Welcome back to my channel Nesara Kannada vlogs. Friends, ಇವತ್ತು ಏನಂತ ಹೇಳಿದ್ರೆ ನಾನು ಒಂದಷ್ಟು Meesho Maxi Dress ತರಿಸಿದ್ದೀನಿ. ಸೊ ಅದನ್ನು ಆಫ್ಟರ್ ವಾಶ್ ನಾನು ರಿವ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿರಲಿಲ್ಲ. ಸೊ ಇದೇ ಆ ಡ್ರೆಸ್ಸಸ್ಸು. ಏನಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಕೆಲವೊಂದು feeding dress ಇದೆ, ಒಂದು 2ರಿಂದ 3 feeding dress ಇರ್ಬೋದು. ಇದೆಲ್ಲ ಕಾಟನ್ maxi dress. ಸೊ ನೀವು ಪಾರ್ಟಿ ವೇರ್ಗೆ, ಡೈಲಿ ವೇರ್ಗೆ ಅಥವಾ ನೀವು ಆಚೆ ಎಲ್ಲಾದರೂ ಹೋಗೋದಾದ್ರೂ ಇದನ್ನ ಯೂಸ್ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಡ್ರೆಸ್ಸು. ಯಾರಿಗಾದ್ರೂ ಈ ನಾನು ಇವಾಗ ರಿವ್ಯೂ ಮಾಡುವಂಥ ಡ್ರೆಸ್ಸು ಇಷ್ಟ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನಾನು ಇದನ್ನು ಆಫ್ಟರ್ ವಾಶ್ ಕೂಡ ನಿಮಗೆ ರಿವ್ಯೂ ಮಾಡ್ತಿದ್ದೀನಿ. ಏನಂತಂದರೆ ಆಫ್ಟರ್ ವಾಶ್ ಏನಕ್ಕೆ ರಿವ್ಯೂ ತೋರಿಸ್ತಿದ್ದೀನಿ ಅಂತಂದರೆ ಸ್ವಲ್ಪ ಕಡಿಮೆ ಅಂದರೆ ಬಿಲೋ 400, ಒಂದು 400 ರೂಪಾಯಿ ಒಳಗಡೆನೆ ಇದಿಷ್ಟು ನನಗೆ ಡ್ರೆಸ್ಸು ಸಿಕ್ಕಿದ್ದು. ಸೊ ಇಷ್ಟೊಂದು ಕಡಿಮೆ ರೇಟು, ಅದರಲ್ಲೂ ಕಾಟನ್ ಬೇರೆ. ವಾಶ್ ಮಾಡಿದಾಗ ಈ ಬಣ್ಣ ಏನಾದರೂ ಶೇಡ್ ಆಗುತ್ತಾ ಅಥವಾ ಕ್ಲಾತ್ ಯಾವ ಥರ ಇರುತ್ತೆ, ಪರ್ಚೇಸ್ ಮಾಡಿದಾಗ ಹೆಂಗಿತ್ತೋ ಹಂಗೆ ಇರುತ್ತಾ ಆಫ್ಟರ್ ವಾಶ್ ಅಂತ ನನಗೆ ಬೇಕಿತ್ತು. ಸೊ ಇದಿಷ್ಟು ಡ್ರೆಸ್ನ ನಾನು ಆಫ್ಟರ್ ವಾಶೇ ನಾನು ರಿವ್ಯೂ ಕೊಡ್ತಿದ್ದೀನಿ. ನಾನು ಒಂದೊಂದು ಡ್ರೆಸ್ನ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನಾದರೂ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ಹಾಗೇನೆ ನಾನು ಅದರದ್ದು ಪ್ರೈಸ್ ಕೂಡ ಹೇಳ್ತೀನಿ. ಹಾಗೆ ಇಲ್ಲಿ ನನ್ನ ಸೈಡಲ್ಲಿ ನಾನು ಅದರದ್ದು ಕ್ಲಿಪ್ಸ್ ಹಾಕ್ತೀನಿ, I mean ಒಂದು ಪಿಕ್ಚರ್ ಹಾಕ್ತೀನಿ, ಎಷ್ಟಕ್ಕೆ ನಾನು ಪರ್ಚೇಸ್ ಮಾಡಿದ್ದು, ಎಷ್ಟಕ್ಕೆ ಸಿಗುತ್ತೆ Meeshoದಲ್ಲಿ ಅಂತ ಹೇಳ್ಬಿಟ್ಟು. ಹಂಗೆ ಸ್ಟಾರ್ಟ್ ಮಾಡೋಣ. ಫಸ್ಟು ಡ್ರೆಸ್ ಬಂದುಬಿಟ್ಟು ಈ ಒಂದು ಡ್ರೆಸ್ಸು, ಇದು feeding dress ಆ್ಯಕ್ಚುಲಿ. ಈ ರೀತಿ ಇದೆ ನೋಡಿ, ಮರೂನ್ ಕಲರಲ್ಲಿ ಬಂದಿದೆ, ಡಾರ್ಕ್ ಪರ್ಪಲ್ ಮೇ ಬಿ ಈ ಥರ ಇದೆ. ಲಾಂಗ್ ಫ್ರಾಕ್ ಬರುತ್ತೆ, ಲಾಂಗ್ ಮ್ಯಾಕ್ಸಿ. ನೀವು ವಿತ್ ಪ್ಯಾಂಟ್ ಆದರೂ ಯೂಸ್ ಮಾಡ್ಬೋದು ಅಥವಾ ವಿತೌಟ್ ಪ್ಯಾಂಟ್ ಯೂಸ್ ಮಾಡ್ತೀನಿ ಅಂತನಾದರೂ. ಇದು ಫೀಡಿಂಗ್ ಬಂದಿದೆ. ಈ ಎರಡು ಸೈಡು ನಮಗೆ ಇಲ್ಲಿ ಜಿಪ್ಪು ಪ್ರೊವೈಡ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನಾನು ಝೂಮಲ್ಲಿ ನಿಮಗೆ ತೋರಿಸ್ತೀನಿ. ಕ್ಲಾತ್ ಕೂಡ ಇದು ಆಫ್ಟರ್ ವಾಶ್ ಆಗಿರೋದು ನೋಡಿ, ಸ್ವಲ್ಪನೂ ಶೇಡ್ ಆಗಿಲ್ಲ, ಮತ್ತು ಶ್ರಿಂಕ್ ಆಗಿಲ್ಲ ಬಟ್ಟೆ, ತುಂಬ ಚೆನ್ನಾಗಿ ಬಂದಿದೆ. ಯಾರಿಗಾದ್ರೂ ಫೀಡಿಂಗ್ ಮದರ್ಸ್ ಇದ್ದರೆ ನಿಮಗೆ ಬೇಕಂದರೆ ಈ ರೀತಿ ನೀವು ಪರ್ಚೇಸ್ ಮಾಡ್ಬೋದು. ಈ ಥರ ಈ ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ಸೆಕೆಂಡ್ ಬಂದುಬಿಟ್ಟು ಈ ಡ್ರೆಸ್ಸು, ಇದು ಕೂಡ ಆಫ್ಟರ್ ವಾಶೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫುಲ್ ಲೆಂತ್ ಇದೆ ಇದು, ನೋಡಿ ಇಷ್ಟು ಲೆಂತ್ ಬರುತ್ತೆ. ನೀವು ಪ್ಯಾಂಟ್ ಎಲ್ಲ ಹಾಕೋ ಅಗತ್ಯ ಇಲ್ಲ. ಸೊ ಇದು ಒಂದು ಪ್ಲಸ್ ಅಂದರೆ ಈ ರೀತಿ ಕೊಟ್ಟಿದ್ದಾರೆ, ಸ್ವಲ್ಪ ಸ್ಲೀವ್ಸು ಎಲಾಸ್ಟಿಕ್ ಇದೆ ಇಲ್ಲಿ, ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ, ನೀವು ನೋಡ್ಬೋದು. ಕ್ಲಾತ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಫುಲ್ ಲೆಂತ್ ಇದೆ ಇಲ್ಲಿ ನೋಡಿ. ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಯಾರಿಗಾದ್ರೂ ಬೇಕಂದರೆ ನೀವು ಪರ್ಚೇಸ್ ಮಾಡಿ.
ಇದು ಒಂದು ಡ್ರೆಸ್ಸು. ಇದು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ವೈರಲ್ ಆಗಿದೆ, ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಪರ್ಚೇಸ್ ಮಾಡಿದೆ. ಇಲ್ಲಿ ಒಂದು ಡಿಫ್ರೆಂಟಾಗಿ ಸೊಂಟದ ಹತ್ರ ಈ ರೀತಿ ಇದು ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಸೈಜು ಎಲ್ಲ ಸೈಜು ಸಿಗುತ್ತೆ ನಿಮಗೆ, ನೀವು ಬೇಕಂದರೆ ತೊಗೋಬೋದು. ಇದು ಕೂಡ ಆಫ್ಟರ್ ವಾಶು ನೋಡಿ, ಲೆಂತ್ ಈ ಥರ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಸೈಡಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಇದು ಕೂಡ ಅಷ್ಟೇ ಫುಲ್ ಲೆಂತ್ ಇದೆ, ತುಂಬ ಚೆನ್ನಾಗಿದೆ ಟಾಪು. ನೀವು ಡೈಲಿ ವೇರ್ಗೆ ಮನೇಲಿದ್ದಾಗಾದರೂ ನೀವು ಯೂಸ್ ಮಾಡ್ಬೋದು ಈ ಡ್ರೆಸ್ಸಸ್ನ, ಮತ್ತು ಅಥವಾ ನೀವು ಆಚೆ ಹೋಗ್ತೀವಿ ಅಂತಂದ ಆವಾಗಾದ್ರೂ ನೀವು ಯೂಸ್ ಮಾಡ್ಬೋದು. ಇದು ಕೂಡ ಅಷ್ಟೇ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ, ನೀವು ನೋಡಿರ್ಬೋದು. ಸೊ ನೋಡೋಣ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು ನಾನು ಪರ್ಚೇಸ್ ಮಾಡಿದೆ, ತುಂಬ ಚೆನ್ನಾಗಿದೆ. ನಿಮಗೆ ಬೇಕಂದರೆ ನೀವು ಇದು ಫುಲ್ಲು ರೌಂಡ್ ನೆಕ್ ಬರುತ್ತೆ, ಫುಲ್ ಕವರ್ ಆಗುತ್ತೆ. ಈ ಥರ ಬಫ್ ಸ್ಲೀವ್ಸ್ ಇದೆ, ಇದು ನೀವು ನೋಡ್ಬೋದು, ಈ ರೀತಿ ಬಫ್ ಸ್ಲೀವ್ಸ್ ಇದೆ. ಇದು ಒಂದು ಕಾಟನ್ ಅಲ್ಲ ಇದು ಕ್ಲಾತು, ಬಟ್ ತುಂಬ ಚೆನ್ನಾಗಿದೆ ಕ್ಲಾತು, ಫುಲ್ಲು ಲೆಂತ್ ಇದೆ ಇದು. ನೀವೇನು ಪ್ಯಾಂಟೆಲ್ಲ ಹಾಕೋ ಅಗತ್ಯ ಇಲ್ಲ. ಮತ್ತು ಇದು ಫೀಡಿಂಗ್ ಬರುತ್ತೆ. ಇಲ್ಲಿ ಬಟನ್ಸ್ ಕೊಟ್ಟಿದ್ದಾನೆ, ಸಾರಿ ಬಟನ್ಸ್ ಕೊಟ್ಟಿದ್ದಾರೆ. ಸೊ ಫೀಡಿಂಗ್ ಮದರ್ಸ್ ಯಾರಾದರೂ ಇದ್ದರೆ ನೀವು ತಗೊಂಡ್ರೆ ನಿಮ್ಗೆ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಫುಲ್ ಲೆಂತ್ ಇದೆ ಇದು. ಇದು ಆಫ್ಟರ್ ವಾಶ್ ಅಂದರೆ ಇದು ಒಂದು ಎರಡು ಸರಿ ತೊಳೆದಿದ್ದೀನಿ ನಾನು. ಸೊ ತುಂಬ ಚೆನ್ನಾಗಿದೆ, ಏನು ಬಣ್ಣ ಎಲ್ಲ ಶೇಡ್ ಆಗಲ್ಲ. ಇದು ನನ್ನ ಫೇವ್ರೆಟ್ಟು. ನಾನಂತೂ 10 out of 10 ಕೊಡ್ತೀನಿ ಈ ಕ್ಲಾತ್ಗೆ, ಈ ಡ್ರೆಸ್ಸಿಗೆ. ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ, ಕಲ್ಮಕಾರಿ ಡಿಸೈನ್ ಇದೆ ಇದರಲ್ಲಿ ನೋಡಿ. ಸ್ಲೀವ್ಸ್ ಬಂದ್ಬಿಟ್ಟು ಈ ರೀತಿ 3/4 ಸ್ಲೀವ್ಸಲ್ಲಿದೆ, ಕಲ್ಮಕಾರಿ ಡಿಸೈನಲ್ಲಿ. ಹಾಂ, ತೋರಿಸ್ತಿದ್ದೀನಿ ನಿಮಗೆ ಈ ರೀತಿ. ಇದು ಫೀಡಿಂಗ್ ಅಲ್ಲ, ಫುಲ್ಲು ಲೆಂತ್ ಕೂಡ ಅಷ್ಟೇ ಲಾಂಗ್ ಲೆಂತ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಆಫ್ಟರ್ ವಾಶ್, ಇದನ್ನು ಒಂದು ಎರಡು ಸರಿ ಅಂತೂ ವಾಶ್ ಮಾಡಿದ್ದೀನಿ ನಾನು ನೋಡಿ. ತುಂಬ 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 ಚೆನ್ನಾಗಿದೆ. 10 out of 10 ಕೊಡ್ತೀನಿ ನಾನು. ನೀವು ಖಂಡಿತ ಇದನ್ನು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನೆಕ್ಸ್ಟ್ ಡ್ರೆಸ್ಸು ಬಂದುಬಿಟ್ಟು ಈ ಡ್ರೆಸ್ಸು, ಇದು ಕೂಡ ಅಷ್ಟೇ ನೋಡಿ, ಈ ನೇರಳೆ ಕಲರ್ ಇದೆ, ಕಾಟನ್ನು. ಆಫ್ಟರ್ ವಾಶು ಕೂಡ ಏನೂ ಶೇಡ್ ಆಗಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ Maxi dress. ಇದನ್ನು ಹಾಕ್ಕೊಂಡ್ರೆ ನೀವು ಆಚೆ ಹೋದಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಕಂಫರ್ಟ್ ಆಗಿದೆ. ನಾನು ಇವಾಗ ತೋರಿಸ್ತಿರೋ ಇಷ್ಟು ಡ್ರೆಸ್ಸು ಸಖತ್ತು ಕಂಫರ್ಟಾಗಿ ಅನಿಸುತ್ತೆ, ಏನು ನಿಮಗೆ ತುಂಬ ಹೆವಿ ಹೆವಿ ಇಲ್ಲ.
ಇದು ಒಂದು feeding dress. ಇದು ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನೋಡ್ತಿರ್ಬೋದು ನೀವು, ಈ ಮಧ್ಯದಲ್ಲಿ ಜಿಪ್ ಕೊಟ್ಟಿದ್ದಾರೆ, ಫುಲ್ಲು ಈ ರೀತಿ ಜಿಪ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಫುಲ್ ಲಾಂಗ್ ಲೆಂತ್ ಇದೆ ನೋಡಿ. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದೆಲ್ಲನೂ ಕೂಡ 3/4 ಸ್ಲೀವ್ಸಲ್ಲೇ, ಯಾವುದು ನನಗೆ ಶಾರ್ಟ್ ಸ್ಲೀವ್ ಯಾವುದು ನಾನು ತಗೊಂಡಿಲ್ಲ. ಸೊ ಎಲ್ಲದೂ ಕೂಡ 3/4 ಸ್ಲೀವಲ್ಲೇ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ನೋಡಿ, ಆಫ್ಟರ್ ವಾಶ್ ನೀವು ನೋಡ್ತಿರ್ಬೋದು ಕ್ಲಾತು ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಎಷ್ಟು ಚೆನ್ನಾಗಿದೆ. ಇದಿಷ್ಟು ಡ್ರೆಸ್ಗಳು ಕೂಡ ಬಿಲೋ 400 ಇದೆ. ಯಾವುದು ನಿಮಗೆ ತುಂಬ ಪ್ರೈಸ್ ಜಾಸ್ತಿ ಆಯಿತು ಅನ್ನೋ ಥರ ಇಲ್ಲ, ಎಲ್ಲ ಬಿಲೋ 400 ಸಿಗುತ್ತೆ ನಿಮಗೆ. ನಾನು ಪ್ರೈಸ್ನ ಹೇಳೋದು ಮರ್ತ್ಬಿಟ್ಟೆ, ಬಟ್ ನಾನು ಈ ಎಲ್ಲ ಡ್ರೆಸ್ನ ತೋರಿಸ್ತಿದ್ದೀನಲ್ವ, ಸೊ ಇವಾಗ ನಾನು ಪಕ್ಕದಲ್ಲಿ ಪ್ರೈಸ್ನ ಹಾಕ್ತಿರ್ತೀನಿ. ಸೊ ನೀವು ನೋಡ್ಬೋದು. ಇಲ್ಲಿ ನೋಡಿ, ಇದು ಆಫ್ಟರ್ ವಾಶು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫೋಟೋದಲ್ಲಿ ಯಾಕೋ ತುಂಬ ಚೆನ್ನಾಗಿ ಕಾಣಿಸ್ತು ಅಂತ ಹೇಳ್ಬಿಟ್ಟು ತರಿಸ್ದೆ ನಾನು. ಇದು ಕೂಡ ಅಷ್ಟೇ 3/4 ಸ್ಲೀವು, ಸ್ವಲ್ಪ ಟ್ರಾನ್ಸ್ಪರೆಂಟ್ ಅನಿಸುತ್ತೆ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೀವು ಅದರೊಳಗಡೆ ಒಂದು ಬಿಡಿ ಈ ರೀತಿ ಹಾಕಿ ಹಾಕ್ಬೋದು, ಅಥವಾ ಪ್ಯಾಂಟನ್ನು ಯೂಸ್ ಮಾಡ್ಬೋದು. ನೋಡಿ ಪ್ರಿಂಟ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಲಾಂಗ್ ಲೆಂತು ಈ ರೀತಿ ಬರುತ್ತೆ. ಈ ಪ್ರಿಂಟ್ ಎಲ್ಲ ಯಾವುದು ಶೇಡ್ ಆಗಿಲ್ಲ. ನಾನು ವಾಶ್ ಮಾಡಿದಾಗ ಸ್ವಲ್ಪನೂ ಯಾವ ಡ್ರೆಸ್ಸು ಕೂಡ ಬಣ್ಣ ಬಿಟ್ಟಿಲ್ಲ. ಇದ್ರ ಪ್ರೈಸ್ ಹೇಳ್ಬಿಡ್ತೀನಿ ನಾನು. ಪ್ರೈಸ್ ನಾನು ಫಸ್ಟೆಲ್ಲ ಹೇಳೋದು ಮರ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು 298 ರೂಪಾಯಿ. ನೀವು ನೋಡ್ಬೋದು, ನಾನು ಡಿಸ್ಪ್ಲೇ ಮಾಡ್ತೀನಿ. ಈ ಒಂದು ಮ್ಯಾಕ್ಸಿ ಡ್ರೆಸ್ನ ಪ್ರೈಸು 298 ರೂಪಾಯಿ. ಆರಾಮಾಗಿ ಪರ್ಚೇಸ್ ಮಾಡ್ಬೋದು ನೀವು. ತುಂಬ ಚೆನ್ನಾಗಿದೆ. ನೀವು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ತಗೊಳ್ಳಿ ಅದನ್ನು ಕೂಡ. ಇದು ನೋಡಿ, ಇದು ಫುಲ್ಲು ಕಾಟನ್ ಕ್ಲಾತಲ್ಲಿ ಬರೀ ಅದೇ ಥರ ತಗೊಂಡಿದ್ದೀನಿ ಅಂತ ಇದೊಂದಿರಲಿ ಅಂತ ಹೇಳ್ಬಿಟ್ಟು ಈ ರೀತಿ ನೆಕ್ ಬರುತ್ತೆ ನೋಡಿ. ಇದು ಫೀಡಿಂಗ್ ಅಲ್ಲ, ಇಲ್ಲಿ ಬಟನ್ ಕೊಟ್ಟಿದ್ದಾರೆ, ಬಟ್ ಇದನ್ನು ಓಪನ್ ಮಾಡಕ್ಕೆ ಬರಲ್ಲ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ವಲ್ಪ ಲೆಂತ್ ಸ್ಲೀವ್ಸ್ ಬರುತ್ತೆ, ಎಲ್ಬೋ ಸ್ಲೀವ್ ಬರುತ್ತೆ. ಇದು 3/4 ಬರಲ್ಲ ನೋಡಿ, ಈ ರೀತಿ ಇದೆ. ಇಲ್ಲಿ ಓಪನ್ ಎಲ್ಲ ಏನಿಲ್ಲ. ಸೊ ನೀವು ಇದನ್ನ ಆಚೆ ಹೋಗುವಾಗ ನೀವು ವಿತ್ ಪ್ಯಾಂಟ್ ಆದರೂ ಹಾಕ್ಬೋದು, ಅಥವಾ ಶೂಸ್ ಏನಾದರೂ ಹಾಕ್ಬಿಟ್ಟು ವಿತೌಟ್ ಪ್ಯಾಂಟ್. ತುಂಬ ಚೆನ್ನಾಗಿದೆ ಕ್ಲಾತು ಇದು ಮಾತ್ರ ನೋಡಿ, ಈ ರೀತಿ ಬರುತ್ತೆ ಕ್ಲಾತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವತ್ತು ನಾನು ತೋರಿಸ್ತಿರೋ ಅಷ್ಟು ಡ್ರೆಸ್ಸು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಸುಮ್ಮನೆ ರಿವ್ಯೂ ಕೊಡ್ತಾ ಇಲ್ಲ, ಆಫ್ಟರ್ ವಾಶ್ ರಿವ್ಯೂ ಕೊಡ್ತಿದ್ದೀನಿ. ಒಂದು ಕೂಡ ಶೇಡ್ ಆಗಲ್ಲ, ಮತ್ತು ಕಲರ್ ಯಾವುದು ನೀವು ವಾಶ್ ಮಾಡಿದಾಗ ಕಲರ್ ಯಾವುದು ಬಿಡೋದು ಈ ಥರ ಎಲ್ಲ ಆಗಲ್ಲ. ತುಂಬ ಚೆನ್ನಾಗಿದೆ, ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಇದ್ರದ್ದು ರೇಟು ನಾನು ಹೇಳ್ತೀನಿ, ಇದ್ರದ್ದು ಕಾಸ್ಟ್ ಎಷ್ಟು ಅಂತ ಹೇಳ್ಬಿಟ್ಟು 267 ರೂಪಾಯಿ ಅಷ್ಟೇ ಇದು. 267 ರೂಪಾಯಿ ಕೊಟ್ಟು ಈ ಖಂಡಿತ ಅಂಗಡಿಲಂತೂ ಇದನ್ನು 267 ಕೊಡಲ್ಲ, ಯಾಕಂದರೆ ಈ ಇಷ್ಟು ದಪ್ಪ ಇದೆ ಕ್ಲಾತು ಕೂಡ, ತುಂಬ ಚೆನ್ನಾಗಿದೆ. ಆರಾಮಾಗಿ ತಗೋಬೋದು 267ಕ್ಕೆ.
ಇಷ್ಟೇನಾ? ನೆಕ್ಸ್ಟು ಇದು ಕೂಡ ಆಫ್ಟರ್ ವಾಶೇ. ಕಾಟನ್ ಇದೆಯಲ್ಲ, ಸ್ವಲ್ಪ ಒಂದು ರೀತಿ ಇದಾಗ್ಬಿಟ್ಟಿದ್ದಾವೆ. ನಾನು ಐರನ್ ಮಾಡಿ ವೇರ್ ಮಾಡಬೇಕು ಮಾಡೋದಾದರೆ. ಇದು ಕೂಡ ಅಷ್ಟೇ ಯೆಲ್ಲೋ ಕಲರಲ್ಲಿ. ನನ್ನ ಹತ್ರ ಈ ಕಲರಲ್ಲಿ ಕಾಂಬಿನೇಷನ್, ಈ ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಡ್ರೆಸ್ ಇರಲಿಲ್ಲ. ಸೊ ಇರಲಿ ಒಂದು ಅಂತ ಹೇಳ್ಬಿಟ್ಟು ನಾನು ತಗೊಂಡೆ. ಇದು ಕೂಡ ಅಷ್ಟೇ ಲಾಂಗ್ ಲೆಂತ್ ಬರುತ್ತೆ. ನಾನು ತಗೊಂಡಿರೋದು ಅಷ್ಟು ಡ್ರೆಸ್ ಅಷ್ಟೇ. ನೋಡಿ, 3/4ಕ್ಕಿಂತ ಸ್ವಲ್ಪ ಜಾಸ್ತಿ ಸ್ಲೀವ್ ಬರುತ್ತೆ. ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಕ್ಲಾತ್ ನೋಡಿ ನೀವು, ನಾನು ಝೂಮಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ಇದೆಲ್ಲ ಆಫ್ಟರ್ ವಾಶ್ ಆಗಿದ್ರು ಸ್ವಲ್ಪನೂ ಬಣ್ಣ ಶೇಡ್ ಆಗಿಲ್ಲ, ಮತ್ತು ಏನು ಶ್ರಿಂಕ್ ಆಗಿಲ್ಲ. ನಾನು ಪರ್ಚೇಸ್ ಮಾಡಿದಾಗ ಅವತ್ತು ಫಸ್ಟ್ ಡೇ ಹೆಂಗಿದ್ವೋ ಡ್ರೆಸ್ಸು ಹಾಗೆ ಇದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಡ್ರೆಸ್ಸು. ಅಷ್ಟೇನಾ? ಒಂದು ಎರಡು ಇದ್ರದ್ದು ಡ್ರೆಸ್ದು ಪ್ರೈಸ್ ಹೇಳ್ತೀನಿ ನಾನು. ಈ ಡ್ರೆಸ್ದು ಪ್ರೈಸ್ ಬಂದುಬಿಟ್ಟು 298 ರೂಪಾಯಿ. ಇದು ಕೂಡ ಅಷ್ಟೇ 298 ರೂಪಾಯಿ ಪ್ರೈಸು. ಇನ್ನೊಂದು ಡ್ರೆಸ್ಸು ಮಿಸ್ ಆಗಿದೆ, ಒಂದೇ ನಿಮಿಷ ನಾನು ತಂದುಬಿಡ್ತೀನಿ. ಇನ್ನೊಂದು ಡ್ರೆಸ್ಸು ಅದು ಎಲ್ಲ ಮಿಸ್ ಆಗಿಬಿಟ್ಟಿದೆ, ಮೇ ಬಿ ಆ ಮನೇಲಿ ಇರ್ಬೋದು, ಇನ್ನೊಂದು ಮನೆಯಲ್ಲಿ. ಅದು ನೆಕ್ಸ್ಟ್ ನಾನು ಸಿಕ್ಕಿದಾಗ ತೋರಿಸ್ತೀನಿ. ಅದನ್ನು ಕೂಡ ಡಿಸ್ಪ್ಲೇ ಮಾಡಿರ್ತೀನಿ ಯಾವ ಡ್ರೆಸ್ ಅದು ಅಂತ ಹೇಳ್ಬಿಟ್ಟು. ಸೊ ನಾನೆಲ್ಲ ಡ್ರೆಸ್ಸು ತೋರಿಸಿದ್ದೀನಿ ಅನ್ಕೋತೀನಿ. ಮತ್ತು ಪ್ರೈಸು ನಾನು ಇನ್ನೊಂದು ಡ್ರೆಸ್ ತೋರಿಸ್ಬೇಕು ಅಂತಿದ್ನಲ್ವ, ಸೊ ಅದ್ರ ಪ್ರೈಸ್ ಬಂದುಬಿಟ್ಟು 305. ಅಷ್ಟೊತ್ತು ಏನು ತೋರಿಸಿದ್ದೀನೋ ಇದೆಲ್ಲ ಡ್ರೆಸ್ಸು 350 ಒಳಗಡೆನೇ ಸಿಗುತ್ತೆ ನಿಮಗೆ. ಡೈಲಿ ವೇರ್ ಹಾಕ್ಬೋದು ನೀವು, ಮತ್ತು ಸ್ವಲ್ಪ ಆಚೆ ಇಲ್ಲೇ ಸಿಟಿ ಅದು ಇದು ಹೋಗ್ತೀನಿ ಅಂದರೆ ಆರಾಮಾಗಿ ವೇರ್ ಮಾಡ್ಬೋದು. ಇದರಲ್ಲಿ ಕೆಲವೊಂದು feeding dress ಇರೋದ್ರಿಂದ ಸೊ ಮದರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದ್ರೂ feeding dress ಹುಡುಕ್ತಾ ಇದ್ರೆ, ಯಾರಾದ್ರೂ ಏನದು ಮ್ಯಾಕ್ಸಿ ಡ್ರೆಸ್ನ ಹುಡುಕ್ತಾ ಇದ್ರೆ ಈ ಡ್ರೆಸ್ನ ಪರ್ಚೇಸ್ ಮಾಡಿ. Meesho ದಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಏನು ಶೇಡ್ ಆಗಲ್ಲ, ಏನಿಲ್ಲ. ಸೊ ನಾನು after wash review ತೋರಿಸಿರೋದ್ರಿಂದ ನೀವು ಖಂಡಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಮತ್ತು ನನ್ನ ಲಾಗಲ್ಲಿ ನಾನು ಕೆಲವೊಂದು light weight gold jewellery collections ಅಂದರೆ ಡಿಸೈನ್ದು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ನೋಡಿದ್ದೀರಾ. ಹಾಗೆ ಇನ್ನೂ ಯಾರೆಲ್ಲ ಈ ವಿಡಿಯೋ ನೋಡ್ತಿರೋರು ನೋಡಿಲ್ಲ ಅಂದರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ನೋಡಿ. ಹಾಗೆಯೇ ನನ್ನ ಡೈಲಿ ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ನೀವು ಹೋಗಿ ನೋಡ್ಬೋದು, ನನಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ, ಈ Maxi dress ಕಲೆಕ್ಷನ್ಸ್ನ ನಾನೇನು ರಿವ್ಯೂ ಕೊಟ್ಟೆ, ಸೊ ಇದು honest review. ನಾನೇನು ಸುಮ್ಮನೆ ಚೆನ್ನಾಗಿದೆ ತಗೊಳ್ಳಿ ಈ ಥರ ಎಲ್ಲ ಏನು ಹೇಳಿಲ್ಲ. ಸೊ ನಾನು ಯೂಸ್ ಮಾಡಿ ನಾನು ಆಫ್ಟರ್ ವಾಶ್ ತುಂಬ ಚೆನ್ನಾಗಿದೆ, ಅದಕ್ಕೆ ನಾನು ನಿಮಗೆ ಸಜೆಸ್ಟ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಇದಕ್ಕೆ ಕೂಡ ನೀವು Like, Share ಆ್ಯಂಡ್ ಕಮೆಂಟ್ ಕೂಡ ಮಾಡ್ಬೋದು.
ಹಂಗೆ ಬಂದ್ಬಿಟ್ಟು ನಾನು ಈ ಚಾನಲಲ್ಲಿ ಅಷ್ಟಾಗಿ ನಾನು ಇನ್ನು ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಮಾಡ್ತೀನಿ ಖಂಡಿತ, ಕನ್ಸಿಸ್ಟೆನ್ಸಿಯಾಗಿ ನಾನು ಅಪ್ಲೋಡ್ ಮಾಡ್ತೀನಿ ಇನ್ನು ಮುಂದೆ. ನಾನು ಇನ್ನೊಂದು ಚಾನಲ್ಲು ಮಾನಿಟೈಸ್ ಆಯಿತು, ಅದ್ರ ಬಗ್ಗೆ ಹೇಳಿದ್ದೀನಿ ಇನ್ನೊಂದು ವೀಡಿಯೋದಲ್ಲಿ. ಸೊ ಅದರಲ್ಲಿ ನಾನು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ತಿದ್ರಿಂದ ಈ ಚಾನಲಲ್ಲಿ ನಾನು ಇನ್ನೂ ಅಷ್ಟಾಗಿ ಅಪ್ಲೋಡ್ ಮಾಡಿಲ್ಲ. ಬಟ್ ಇನ್ಮೇಲೆ ಡೈಲಿ ಲಾಗ್ನ ಅಪ್ಲೋಡ್ ಮಾಡಬೇಕು. ನಮ್ಮ ಪಾಪುದು 6 ಮಂತ್ಸ್ ಆಯಿತು, ನೆಕ್ಸ್ಟು ಅವಳದು ಫುಡ್ ರೋಟೀನು ಅದೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇದಕ್ಕೆಲ್ಲ ನಿಮ್ಮ ಸಪೋರ್ಟು ತುಂಬ ಅಂದರೆ ತುಂಬ ಅಗತ್ಯ ಆಗುತ್ತೆ. ಸೊ ವಿಡಿಯೋನ ನೋಡಿಲ್ಲ ಅಂದರೆ ದಯವಿಟ್ಟು ನನ್ನ ಹಳೆ ವೀಡಿಯೋಸ್ ಎಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದೆ ನೀವು ವಾಚ್ ಮಾಡ್ಬೋದು. ಮತ್ತು ದಯವಿಟ್ಟು ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ಸು ಮತ್ತು ಕಮೆಂಟ್ ಕೂಡ ಮಾಡಿ. ಸೊ ಇದೆಲ್ಲ ಮಾಡೋದ್ರಿಂದ ನನಗೆ ಸ್ವಲ್ಪ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ ಅಷ್ಟೇ. ಇನ್ನೊಂದು ಸಂಚಿಕೆಯಲ್ಲಿ, I mean ಸಾರಿ, ನಾನು ಇನ್ನೊಂದು ಏನದು ನನ್ನ ಇನ್ನೊಂದು ಚಾನಲ್ನಲ್ಲಿ ಆ ಥರ ಹೇಳಿ ಹೇಳಿ ನನಗೆ ಬರೀ ಅದೇ ಬರುತ್ತೆ. ಇನ್ನೊಂದು ಲಾಗ್ ಅಥವಾ ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye bye ಎಲ್ರಿಗೂ.